Hi friends, welcome to my channel. ಇವತ್ತಿನ ವಿಡಿಯೋ ನೀವು ನೋಡ್ತಿದ್ದ ಹಾಗೇ ಡೀಟೇಲಾಗಿ ಗೊತ್ತಾಗುತ್ತೆ ನಾನು ಯಾವ ಹೋಟೆಲ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಈ ಹೋಟೆಲ್ ಸ್ಪೆಷಾಲಿಟಿ ಏನು ಅಂದರೆ, ಎಷ್ಟು ರಶ್ ಇರುತ್ತೆ ಅಂದರೆ ಬೆಳಗ್ಗೆಯಿಂದ ಸಾಯಂಕಾಲ ತನಕ. ಈ ಹೋಟೆಲಲ್ಲಿ ಇಡ್ಲಿ ತುಂಬ ಫೇಮಸ್ಸು. ತಟ್ಟೆ ಇಡ್ಲಿ ಮತ್ತು ಬೆಣ್ಣೆ ಚಟ್ನಿ, ಆಲೂಗಡ್ಡೆ ಸಾಗು. ನೋಡಿ, ಈ ಥರ ಪ್ಲಾಸ್ಟಿಕ್ ಪ್ಲೇಟು ಮೇಲ್ಗಡೆ ಬಾಳೆ ಎಲೆ ಇಟ್ಟು ತಟ್ಟೆ ಇಡ್ಲಿನ ಸರ್ವ್ ಮಾಡ್ತಾ ಇರೋ ಈ ತಟ್ಟೆ ನೋಡ್ತಿದ್ದಾಗೆ ನೀವೆಲ್ಲ ಮೋಸ್ಟ್ಲಿ guess ಮಾಡಿರ್ಬೋದು ನಾನು ಯಾವ ಹೋಟೆಲ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ.
ಈ ಹೋಟೆಲಲ್ಲಿ ಡೈಲಿ ಜನ ಹೆಂಗೆ ತುಂಬಿಕೊಂಡಿರ್ತಾರೆ ಅಂದರೆ, ಇಡ್ಲಿನ ತೆಗೆದು ತಟ್ಟೆಗೆ ಹಾಕೋದೇ ತಡ, ತಟ್ಟೆನ ಕಿತ್ಕೊಂಡು ಹೋಗ್ತಾ ಇರ್ತಾರೆ. ಅಷ್ಟು ರಶ್ ಇರುತ್ತೆ ಇಲ್ಲಿ. ಎಸ್, ಇವತ್ತು ನಾನು ಮಾತಾಡ್ತಾ ಇರೋದು ಶ್ರೀ ಶಿವದರ್ಶನ್ ಶಶಿ ತಟ್ಟೆ ಇಡ್ಲಿ, ಬಿಡದಿನಲ್ಲಿರುವಂಥದ್ದು ಫೇಮಸ್ ತಟ್ಟೆ ಇಡ್ಲಿ ಹೋಟೆಲ್ ಇದು. ಪ್ರತಿಯೊಬ್ಬರು ಈ ಹೋಟೆಲಲ್ಲಿ ಒಂದಲ್ಲ ಒಂದಿನ ತಿಂದೇ ಇರ್ತೀರಾ ಬ್ಯಾಂಗ್ಳೂರು ಟು ಮೈಸೂರಿಗೆ ಹೋಗುವಾಗ.
ಮೊನ್ನೆ ನಾನು ಗೌಡ್ರಗೆರೆ ಚಾಮುಂಡೇಶ್ವರಿ ದೇವಸ್ಥಾನದ್ದು ವಿಡಿಯೋ ಹಾಕಿದ್ನಲ್ಲ, ಅಲ್ಲಿಗೆ ಹೋಗುವಾಗ ಆನ್ the way ನಾವು ಈ ಬಿಡದಿ ಶಶಿ ತಟ್ಟೆ ಇಡ್ಲಿನಲ್ಲಿ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗಿದ್ದು. ತುಂಬ ಸತಿ ನಾನಿಲ್ಲಿ ಬ್ರೇಕ್ಫಾಸ್ಟ್ ಮಾಡಿದ್ದೀನಿ, ತಿಂದಿದ್ದೀನಿ, ಬಟ್ ವಿಡಿಯೋ ಇವತ್ತೇ ಫಸ್ಟ್ ಟೈಮು ಮಾಡ್ತಾ ಇರೋದು.
ಇಲ್ಲಿ ತಟ್ಟೆ ಇಡ್ಲಿ ತುಂಬ ಫ್ಲಫಿಯಾಗಿ ಸಾಫ್ಟಾಗಿರುತ್ತೆ, ಬಿಸಿ ಬಿಸಿ ಇರುತ್ತೆ. ಮೇಲೆ ಬೆಣ್ಣೆ ಹಾಕಿ ಕೊಡ್ತಾರೆ. ಇದಕ್ಕೆ ಕೆಂಪು ಚಟ್ನಿ ಮತ್ತು ಆಲೂಗಡ್ಡೆದು ಬಾಂಬೆ ಸಾಗು ಯಾವಾಗಲೂ ಪರ್ಮನೆಂಟಾಗಿ ಇದನ್ನೇ ಕೊಡೋದು. ಮಸಾಲೆ ವಡೆ ಮತ್ತು ಉದ್ದಿನ ವಡೆ ಎರಡರಲ್ಲಿ ಯಾವ್ದು ಬೇಕೋ ನಾವು ಚಾಯ್ಸ್ ತೊಗೋಬೋದು. ಜೊತೆಗೆ ಇವತ್ತು ಈ ಸತಿ ನಾನು ಪೂರಿ ಕೂಡ ಟೇಸ್ಟ್ ಮಾಡಿದೆ. ಪೂರಿನೂ ತುಂಬ ಫ್ಲಫಿಯಾಗಿ ಚೆನ್ನಾಗಿತ್ತು. ಮೂರು ಪೂರಿ ನೋಡಿ, ಪೂರಿ ನೋಡಿ ಎಷ್ಟು ದೊಡ್ಡದಾಗಿದೆ. ದೊಡ್ಡದಾಗಿದ್ರು ಪೂರಿ ಅಷ್ಟೊಂದು ಹೆವಿ ಅಂತ ಅನ್ನಿಸ್ಲಿಲ್ಲ. ಮೂರು ಪೂರಿನೂ ತುಂಬಾ ಚೆನ್ನಾಗಿತ್ತು. ಆ್ಯಕ್ಚುಲಿ ಮುರಿದ್ರೆ ಎರಡು ಬೆರಳಲ್ಲೇ ತುಂಡಾಗೋ ಹಾಗಿತ್ತು. ಚೆನ್ನಾಗಿತ್ತು ಪೂರಿ ಆ್ಯಕ್ಚುಲಿ.
ತಗೊಳ್ಳಿ ಫ್ರೆಂಡ್ಸ್, ವಡೆ ಟೇಸ್ಟ್ ಮಾಡ್ತಾ ಇದ್ದು ನಾನೇ ಹೇಳಿದೆ, ವಡೆ ಟೇಸ್ಟ್ ಮಾಡ್ತಾ ಇದ್ದೀನಿ. ತುಂಬ ಕ್ರಿಸ್ಪಿಯಾಗಿದೆ ನೋಡಿ. ಇಲ್ಲಿ ಮಸಾಲೆ ವಡೆ ಫೇಮಸ್ಸು, ಉದ್ದಿನ ವಡೆನೂ ಚೆನ್ನಾಗಿರುತ್ತೆ, ಆದರೆ ಮಸಾಲೆ ವಡೆ ತುಂಬ ಫೇಮಸ್ ಇಲ್ಲಿ. ಇದಕ್ಕೆ ಕೆಂಪು ಚಟ್ನಿ ಕೊಟ್ಟಿದ್ದಾರೆ ನೋಡಿ ಇದು.
ನಾನಿಲ್ಲಿ ಪ್ರಿಫರ್ ಮಾಡೋದು ಮಸಾಲ ವಡೆನ. ತುಂಬ ಮೇಲ್ಗಡೆ ಕ್ರಿಸ್ಪಿಯಾಗಿರುತ್ತೆ ಮತ್ತು ಒಳಗಡೆ ಸಾಫ್ಟಾಗಿರುತ್ತೆ, ತುಂಬ ಫ್ಲೇವರ್ಫುಲ್ ಆಗಿರುತ್ತೆ. ನಾವು ಸಾಮಾನ್ಯವಾಗಿ ಇಲ್ಲಿ ತಿಂದು ಮನೆಗೆ ಕೂಡ ಪಾರ್ಸೆಲ್ ತೊಗೊಂಡು ಹೋಗ್ತೀವಿ.
ನಿಂಪಾಡೆ ನೀವು ಮಾಡಿ ಸರ್.
ಆಯ್ತು ಆಯ್ತು ಆಯ್ತು. ನೋಡಿ ನೋಡಿ, ನೆಕ್ಸ್ಟ್ ನೋಡಮ್ಮ.
ಸಪ್ಪಳ. ಫ್ರೆಂಡ್ಸ್ ನೋಡಿ, ಇದು ಬ್ಯಾಟರ್ದು ಇಡ್ಲಿ ಬ್ಯಾಟರ್ ಪಾತ್ರೆ ಎಷ್ಟು ದೊಡ್ಡದಾಗಿದೆ, ಎಷ್ಟು ದೊಡ್ಡದಾಗಿದೆ ನೋಡಿ ಇಡ್ಲಿ ಬ್ಯಾಟರ್ದು ಪಾತ್ರೆ. ಸರಿ ಸರಿ ಸರಿ, ಮುಚ್ಕೊಡಿ. ಇದು ಸಾಗು ಮತ್ತೆ ಚಟ್ನಿ.
ಇಲ್ಲಿ ಪೂರಿ, ಇಡ್ಲಿ ಅಲ್ಲದೆ ರೈಸ್ ಬಾತ್ ಕೂಡ ಸಿಗುತ್ತೆ. ರೈಸ್ ಬಾತು ಮತ್ತು ಪುಡಿ ಇಡ್ಲಿ ಇವಾಗ ಹೊಸದಾಗಿ ಮಾಡ್ತಾ ಇದ್ದಾರಂತೆ. ನನಗೆ ಹೊಟ್ಟೆ ತುಂಬೋಗಿತ್ತು, ಸೊ ಹಾಗಾಗಿ ಇದೆರಡು ಐಟಮು ತೊಗೊಳ್ಳಿಲ್ಲ. ಲಾಸ್ಟಲ್ಲಿ ಟಿಫನ್ ಮಾಡಿಕೊಂಡು ಒಂದು ಒಳ್ಳೆ ಸ್ಟ್ರಾಂಗ್ ಕಾಫಿ ಕುಡಿದು ಹೋದ್ವಿ. ಎಷ್ಟೇ ರಶ್ ಇದ್ರೂ ಜನಗಳಿಗೆ ತುಂಬ ಟೈಮು ವೆಯ್ಟ್ ಮಾಡಿಸೋದಿಲ್ಲ, ಬೇಗ ಬೇಗ ಕೊಡ್ತಾರೆ, ಸರ್ವ್ ಮಾಡ್ತಾರೆ. ಮತ್ತು ಕುತ್ಕೊಳ್ಳೋಕ್ಕೂ ಅಷ್ಟೇ ಹೆಚ್ಚು ಸಾಕಷ್ಟು ಜಾಗ ಇದೆ.
ಹೈವೇ ರೋಡ್ ಆಗಿರೋದ್ರಿಂದ ಜನ ಟ್ರಾವೆಲ್ ಮಾಡ್ತಾ ಇರ್ತಾರೆ, ಬ್ರೇಕ್ಫಾಸ್ಟ್ಗೆ ಅಂತ ಬರ್ತಾರೆ. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಬೇಗ ಅವ್ರ ಡೆಸ್ಟಿನೇಷನ್ಗೆ ಹೋಗಬೇಕು ಅಂತ ಬೇಗ ಬೇಗ ಎದ್ದೇಳ್ತಾರೆ. ಟೇಬಲ್ಲು ಖಾಲಿ ಆಗ್ತಾ ಇರುತ್ತೆ ಎಷ್ಟೇ ರಶ್ ಇದ್ರೂ. ಒಂದ್ಸತಿ ವಿಸಿಟ್ ಮಾಡಿ ನೋಡದೇ ಇದ್ದವರು ತುಂಬ ಇಷ್ಟ ಆಗುತ್ತೆ ನಿಮಗೆ ಕೂಡ ಇಡ್ಲಿ ಇಲ್ಲಿ.
ಇನ್ನು ಕ್ಲೆನ್ಲಿನೆಸ್ ಬಗ್ಗೆ ಹೇಳಬೇಕಂದ್ರೆ ತುಂಬ ಕ್ಲೀನಾಗಿಯೇ ಹೈಜಿನಿಕ್ ಆಗಿಯೇ ಮಾಡ್ತಾರೆ. ಇಡ್ಲಿ ಅಂತೂ ಅಲ್ಟಿಮೇಟ್ ಆಗಿರುತ್ತೆ. ಇಡ್ಲಿ ಪೂರಿ ನಾನು ಪ್ರಿಫರ್ ಮಾಡೋದು. ಇಡ್ಲಿ ತುಂಬ ಬಿಸಿ ಬಿಸಿಯಾಗಿ ಸಾಫ್ಟಾಗಿ ಇರೋದ್ರಿಂದ ಒಬ್ಬರು ಆರಾಮಾಗಿ ಎರಡು ಇಡ್ಲಿನ ತಿನ್ಬೋದು. ಬೇರೆ ವೆರೈಟೀಸ್ ಕೂಡ ಟೇಸ್ಟ್ ಮಾಡಬೇಕು ಅಂದರೆ ಒಂದು ತೊಗೊಂಡು ಪೂರಿ ಮತ್ತು ಬೇರೆ ವೆರೈಟೀಸ್ ತೊಗೋಬೋದು. ಪಾರ್ಕಿಂಗ್ ಬಗ್ಗೆ ಅಂತೂ ತಲೆನೇ ಕೆಡಿಸ್ಕೊಳ್ಳೋ ಹಾಗಿಲ್ಲ. ಪಾರ್ಕಿಂಗ್ ಫೆಸಿಲಿಟೀಸ್ ಕೂಡ ತುಂಬ ಚೆನ್ನಾಗಿದೆ. ಬೇಗ ಬೇಗ ಸರ್ವ್ ಮಾಡೋದ್ರಿಂದ ನಮಗೆ ಟೈಮ್ ಕೂಡ ಟ್ರಾವೆಲ್ ಮಾಡುವಾಗ ಸೇವ್ ಮಾಡ್ಬೋದು. ಬೇಗ ಟಿಫನ್ ಮಾಡಿಕೊಂಡು ಒಂದು ಒಳ್ಳೆ ಟಿಫನ್ನು ಮಾಡಿಕೊಂಡು ಹೋಗ್ಬೋದು. ನಾನು ಆವಾಗಲೇ ಹೇಳೋದು ಮರ್ತಿದ್ದೆ, ಇಡ್ಲಿಗೆ ಮಾತ್ರ ಕೆಂಪು ಚಟ್ನಿ, ಪೂರಿಗೆ ಗ್ರೀನ್ ಚಟ್ನಿ ಮತ್ತು ಸೇಮ್ ಇದೆ ಆಲೂಗಡ್ಡೆ ಸಾಗು ಕೊಟ್ಟಿದ್ರು. ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thank you so much for watching.